ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲರಿಗೂ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳು. ವಿಶ್ವ ಪರಿಸ್ ಪರಿಸರ ದಿನಾಚರಣೆಯ ಅಂಗವಾಗಿ Helpinng Hands Charitable Trust ವತಿಯಿಂದ ದಿನಾಂಕ ಐದು ಆರು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಆಂಧ್ರ ಪ್ರದೇಶ ಹಾಗೂ ಕರ್ನಾಟಕ ಗಡಿಭಾಗದಲ್ಲಿರುವ ಸ್ವರ್ಣಕುಪ್ಪ ಗ್ರಾಮ ಸ್ವರ್ಣಕುಪ್ಪ ಗ್ರಾಮ ಕೆ ಜಿ ಎಫ್ ತಾಲೂಕು, ಕರ್ನಾಟಕ. ಈ ಗ್ರಾಮದ ಜನತೆಗೆ ಗಿಡ ಮರಗಳ ಅರಿವು ಮೂಡಿಸುವ ಕಾರ್ಯಕ್ರಮ ಹಾಗೂ ಹತ್ತು ಹಲವು ಗಿಡಗಳನ್ನು ನೆಡುವ ಮುಖಾಂತರ ವಿಶ್ವ ಪರಿಸರ ದಿನಾಚರಣೆಯನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು. ಈ ಒಂದು ಕಾರ್ಯಕ್ರಮವನ್ನು Helpinng Hands Charitable Trust ವತಿಯಿಂದ ನಡೆಸಲಾಯಿತು. Thank you ಸ್ನೇಹಿತರೆ. ಈ ಕಾರ್ಯಕ್ರಮದಲ್ಲಿ ಟ್ರಸ್ಟ್ನ ಪ್ರೆಸಿಡೆಂಟ್ ಆದ ಎಸ್ ವಸಂತ್ ಕುಮಾರ್ ಹಾಗೂ ಚಿಕ್ಕರೆಡ್ಡಪ್ಪ, ಡಾಕ್ಟರ್ ರಾಬರ್ಟ್, ಶಿವಪ್ಪ, ಸೀನಪ್ಪ, ವಿನೋದ್ ಕುಮಾರ್, ಮಂಜು, ಮೌನಿಕಾ, ಸೀನಾ, ಶಶಿಕುಮಾರ್, ನಾಗೇಶ್ ಬಾಬು, ರಾಜ, ಸುರೇಶ್, ಡಾಕ್ಟರ್ ಮುಜೀಬ್, ಹೃದಯೇಶ್ ಇಂಚರ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ವಸಂತ್ ಕುಮಾರ್ ಅವರು, ಪ್ರತಿ ವರ್ಷ ಜೂನ್ ಐದನೇ ತಾರೀಕು ನಮ್ಮ ಟ್ರಸ್ಟ್ನ ವತಿಯಿಂದ ನಾವು ಹಂತ ಹಂತವಾಗಿ ಗ್ರಾಮಗಳಿಗೆ ತೆರಳಿ ಗಿಡ ಗಿಡ ಮರಗಳನ್ನು ನೆಡುವುದರ ಹಾಗೂ ಸಂರಕ್ಷಿಸುವ ಪಣ ತೊಟ್ಟಿದ್ದೇವೆ ಎಂದು ಹೇಳಿದರು. ಹಾಗೂ ಪರಿಸರವನ್ನು ಸಂರಕ್ಷಿಸದೇ ಹೋದರೆ ಈಗಾಗಲೇ ಕುಡಿಯುವ ನೀರು ಪ್ರತಿಯೊಬ್ಬರೂ ಹಣ ಪಾವತಿ ಮಾಡಿ ಕುಡಿಯುವ ಹಾಗೆ ಹಾಗೂ ಕೋವಿಡ್ ದಿನಗಳಲ್ಲಿ ಆಕ್ಸಿಜನ್ನನ್ನು ಪಡೆಯಲು ಹಣ ಪಾವತಿ ಮಾಡಿದ ರೀತಿಯಲ್ಲಿ ಮುಂದೆ ಹಣ ಪಾವತಿ ಮಾಡುವ ದಿನ ಬರುತ್ತದೆ. ಆದ್ದರಿಂದ ದಯಮಾಡಿ ನನ್ನ ದೇಶದ ಹಾಗೂ ರಾಜ್ಯದ ಪ್ರತಿಯೊಂದು ಪ್ರತಿಯೊಬ್ಬೊಬ್ಬರು ಒಂದು ಗಿಡವನ್ನು ಬೆಳೆಸಿದರೆ ಸಾಕು, ಅದು ಮುಂದಿನ ಪೀಳಿಗೆಗೆ ಬಹು ಉಪಯೋಗವಾಗುತ್ತದೆ ಎಂದು ತಿಳಿಸಿದರು. ನನ್ನ ಪ್ರೀತಿಯ ವೀಕ್ಷಕರೇ, ಈ ಒಂದು Helpinng Hands Charitable ಟ್ರಸ್ಟ್ನ ಈ ಕೆಲಸ ಹಾಗೂ ಈ ಒಂದು ಸಮಾಜ ಸೇವೆಯ ಕೆಲಸ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. Thank you viewers. ಇನ್ನೊಮ್ಮೆ ಮತ್ತೊಂದು ಒಳ್ಳೆಯ ಸುಂದರವಾದ ಒಂದು ವಿಷಯವನ್ನು ನಿಮ್ಮ ಮುಂದೆ ತರಲು ನಾನು ಪ್ರಯತ್ನ ಮಾಡುತ್ತೇನೆಂದು ತಮ್ಮಲ್ಲಿ ಬೇಡಿಕೊಳ್ಳುತ್ತಿದ್ದೇನೆ. Thank you, thank you so much. ದಯವಿಟ್ಟು ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಬೇಕೆಂದು ತಮ್ಮಲ್ಲಿ ಸವಿಸವಿನಯ ಪ್ರಾರ್ಥನೆ.
ವಿಶ್ವ ಪರಿಸರದ ದಿನಾಚರಣೆಗಳು.
ವಿಶ್ವ ಪರಿಸರ ದಿನದ ಶುಭಾಶಯಗಳು. ಜೈ ಹಿಂದ್.